Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮನೆಯಲ್ಲೇ ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದಂತ ನಿಮಗೂ ತೋರಿಸ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಮೊದಲಿಗೆ ನಾನು ಒಂದು ಕಪ್ ಎಣ್ಣೆ ತೊಗೊಂಡಿದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ ಇದು, ನಾನು ಮನೆಯಲ್ಲೇ ಮಾಡಿರೋದು. ಮತ್ತು ಒಂದು ಕಪ್ಪು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಇದು ಲೋ ಫ್ಲೇಮಲ್ಲೇ ಬೇಯಬೇಕು ಚೆನ್ನಾಗಿ, ಯಾಕಂದರೆ ಇದರಲ್ಲಿ ಕ್ಯಾರೆಟಲ್ಲಿ ಎಣ್ಣೆ ಎಲ್ಲ ಬಿಡಬೇಕಲ್ವ, ಅದಕ್ಕೋಸ್ಕರ. ಇದು ರಜನ್ ಜೋತ್ ಅಂತ, ಇದು ಆನ್ಲೈನ್ ಸಿಗುತ್ತೆ. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದು ಮೇನ್ ಗ್ಲೋ ಸ್ಕಿನ್ ಆಗೋಕ್ಕೆ ಇದು. ಇದು ಚೆನ್ನಾಗಿ ಬೇಯಬೇಕು, ಇದು ಚೆನ್ನಾಗಿ ಕಾಯಬೇಕು. ಮತ್ತು ಇದು ಪ್ಯೂರ್ ಕೇಸರಿ, ಕೇಸರಿ ಒಂದು ಸ್ವಲ್ಪ. ಇದು ಫುಲ್ಲು ಕಲರ್ ಚೇಂಜ್ ಆಗಬೇಕು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ ಎಣ್ಣೆ. ನೋಡಿ, ಈ ಥರ ಕ್ಯಾರೆಟು ಫುಲ್ಲು ಡ್ರೈ ಆಗಬೇಕು. ನೋಡಿ ಯಾವ ಥರ ಕಲರ್ ಬಿಡ್ತಾ ಇದೆ ಎಣ್ಣೆ. ನೋಡಿ ಯಾವ ರೀತಿ ಬಿಡ್ತಾ ಇದೆ ಎಣ್ಣೆ. ನೋಡಿ ಆಗಿದೆ. ಈಗ ಎಣ್ಣೆ ಎಲ್ಲ ಕಾ ಬುರ್ಗೆಲ್ಲ ಕಡಿಮೆ ಆಗಿದೆ ಅಂದರೆ ಎಣ್ಣೆ ಕಾದಿದೆ ಅಂತ ಚೆನ್ನಾಗಿ.
ನೋಡಿ, ಆಗಿದೆ. ಈಗ ನಾನು ಇದು ಆರಿದ ಮೇಲೆ ಸೋಸ್ ಸೋಚಿಸ್ತೀನಿ. ಸೋಚಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇದು ತಣ್ಣಗಾಗಬೇಕು. ನೋಡಿ, ಈ ಥರ ಕಾಫಿ ಸೋಚೋದ್ರಲ್ಲಿ ಸೋಚ್ಕೊಬೇಕು, ಇಲ್ಲಾಂದರೆ ಒಂದು ಬಟ್ಟೆಲ್ಲಾದರೂ ಸೋಚ್ಕೊಬೋದು. ಮತ್ತು ವಿಟಮಿನ್ ಕ್ಯಾಪ್ಸಲ್, ಇದು ವಿಟಮಿನ್ ಇ ಕ್ಯಾಪ್ಸಲ್ಲು. ಒಂದು ಎರಡು ಡ್ರಾಪ್ ಹಾಕಿದ್ರೆ ಸಾಕು. ಬನ್ನಿ, ಆಮೇಲೆ ಬಾಟ್ಲ್ ಕಟ್ಕೊಂಡು ಕಟ್ಕೊಳ್ಳೋಣ. ಇದನ್ನು ರಾತ್ರಿ ಬೇಕಾದರೂ ಹಚ್ಕೊಬೋದು, ಬೆಳಗ್ಗೆ ಬೇಕಾದರೂ ಹಚ್ಕೊಬೋದು. ಇದು ಹಚ್ಕೊಂಡು ಒಂದು ಮೂರು ಅವರ್ ಆದಮೇಲೆ ಮಖದ ವಾಶ್ ಮಾಡಬೇಕು. ಇದೆ. ಈಗ ನಾನು ಮುಖಕ್ಕೆ ಹಚ್ಚಿ ತೋರಿಸ್ತೀನಿ ನಿಮಗೆ, ಯಾವ ರೀತಿ ಅಪ್ಲೈ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು, ಒಂದು ನಾಲ್ಕೈದು ಡ್ರಾಪು. ಆಮೇಲೆ ನೋಡಿ, ಈ ಥರ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಐದು ನಿಮಿಷ ಮಾಡಿದ್ರೆ ಸಾಕು. ಇದು ರಾತ್ರಿ ಹಚ್ಕೊಂಡ್ರೆ ಬೇಕಾದರೆ ಬೆಳಗ್ಗೆ ವಾಶ್ ಮಾಡ್ಕೊಬೋದು, ಇಲ್ಲ ನಾವು ಬೆಳಗ್ಗೆ ಹಚ್ತೀರಂದರೆ ಒಂದು ಮೂರು ಅವರ್ ಬಿಟ್ಟರೆ ಸಾಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋನ ನೋಡಿದ್ಕೆ thank you. ಯಾರು ನನ್ನ ಹೊಸ ಚ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.